ಇನ್ನು MUDA ಹಗರಣದ ವಿಚಾರಕ್ಕೆ ಬರೋದಾದರೆ ಮುಖ್ಯಮಂತ್ರಿಗಳಿಗೆ ಒಂದು ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಈ ವಾರ ಅಥವಾ ಮುಂದಿನ ವಾರ ಅಂತಿದ್ದಾರೆ. ಅವರ ಆಪ್ತರು, ಅತ್ತೆ ಆಪ್ತರು ಇವರೆಲ್ಲದೂ ಕೂಡ ವಿಚಾರಣೆ ಆಗಿದೆ. ಅದರ ಮಧ್ಯದಲ್ಲಿ MUDA ಸೈಟ್ ಹಂಚಿಕೆಯಲ್ಲಿ ಹಗರಣ ಏನಿದೆ, ಈ ಹಗರಣ ವಿಚಾರದಲ್ಲಿ ಈಗ ಬರ್ತಾ ಇರುವಂಥ ಬೆಳವಣಿಗೆ, ಸ್ಥಳೀಯ ಸಂಸ್ಥೆಗಳಿಂದಲೇ ಇನ್ನು ಮುಂದೆ ಎಲ್ಲ ಖಾತೆ ಮತ್ತು ಕಂದಾಯ ಅಂತ ಹೇಳ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಹಾಗೂ MUDA ಅಧ್ಯಕ್ಷ ಲಕ್ಷ್ಮೀಕಾಂತ್ ರೆಡ್ಡಿ ಆದೇಶವನ್ನು ಮಾಡಿದರೆ ಸೈಟ್ ಲೇಔಟ್ಗಳ ಖಾತೆಗೆ ಸ್ಥಳೀಯ ಸಂಸ್ಥೆಗಳಿಗೆ ಬಡಾವಣೆಯನ್ನು ಹಸ್ತಾಂತರವನ್ನು ಮಾಡಲಾಗುತ್ತೆ. ಖಾತೆ ಮತ್ತು ಕಂದಾಯ ಸೇರಿ ಎಲ್ಲ ಸೇವೆಯನ್ನು ಸ್ಥಗಿತಗೊಳಿಸಿತ್ತು MUDA. ಮುಡಾದಿಂದ ಸ್ಥಳೀಯ ಸಂಸ್ಥೆಗಳಿಗೆ ಜವಾಬ್ದಾರಿಯನ್ನು ಹಸ್ತಾಂತರಿಸುವಂತೆ ಆದೇಶವನ್ನು ಹೊರಡಿಸಿದ್ದಾರೆ. ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸಗಳು ಕೂಡ ಹಸ್ತಾಂತರವಾಗಿದೆ. ಒಟ್ಟು 202 ಖಾಸಗಿ ಬಡಾವಣೆಗಳು ಆಯಾ ಸ್ಥಳೀಯವಾಗಿಯೇ ಇರೋದು. ಈಗ ಅವುಗಳನ್ನು ಸ್ಥಳೀಯ ಸಂಸ್ಥೆಗಳಿಗೆ ಹಸ್ತಾಂತರವನ್ನು ಮಾಡಿಟ್ಟಿದ್ದಾರೆ. ಹೇಗಾಗತ್ತೆ ಇದು, ಯಾವ ರೀತಿಯಾಗಿ ಆಗತ್ತೆ, ಮತ್ತಿಲ್ಲೇನಾದರೂ ಇನ್ನೊಂದಿಷ್ಟು ಸಮಸ್ಯೆಗಳೇನು ತಂದಿಡುತ್ತಾ ಗೊತ್ತಿಲ್ಲ. ಬಟ್ ತನಿಖೆ ಆಗುವವರೆಗೂ ಕೂಡ ಎಲ್ಲ ಸ್ಥಗಿತಗೊಳಿಸಿದ್ರು. ಬಟ್ ಸ್ಥಗಿತಗೊಳಿಸಿದ್ರೆ ನಡಿಬೇಕಲ್ಲ, ಆ ಸಮಯಕ್ಕೆ ತಕ್ಕಂಗೆ ಮುಂದುವರಿತಾ ಇರಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ಈಗ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಹೇಗೆ ವರ್ಕ್ ಆಗುತ್ತೆ ನೋಡಬೇಕು ಈ ವಿಚಾರದಲ್ಲಿ. ನನ್ನ ಸಹೋದ್ಯೋಗಿ ಈಗ ಮೈಸೂರಿನ ಪ್ರತಿನಿಧಿ KP Nagaraj ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. KP Nagaraj, ಹೇಗೆ ಸಾಧ್ಯ ಆಗತ್ತೆ ಇದು ಸ್ಥಳೀಯ ಸಂಸ್ಥೆಗಳಿಗೆ ಕೊಡೋ ಮೂಲಕವಾಗಿ, ಯಾವ ರೀತಿಯಾಗಿ ಕೆಲಸಗಳು ನಡೆಯುತ್ತೆ, ಏನೆಲ್ಲ ಹಸ್ತಾಂತರವನ್ನು ಮಾಡಿದ್ದಾರೆ ಈಗ?
ಅರುಣ್, ಆಕ್ಚುಲಿ ಆಗಿ ಇದನ್ನ ಹಸ್ತಾಂತರ ಮಾಡ್ಲೇಬೇಕಾಗಿತ್ತು. ಆದ್ರೆ ಇವರು ಒಂದು ರೀತಿಯಾಗಿ ಅನಧಿಕೃತವಾಗಿ ಈ ಬಡಾವಣೆಗಳನ್ನ ತಮ್ಮ ವ್ಯಾಪ್ತಿಯಲ್ಲೇ ಇಟ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಸ್ಥಳೀಯ ಸಂಸ್ಥೆಗಳಿರೋದ್ರೆ ಪುರಸಭೆಗಳು ಅವೆಲ್ಲವೂ ಕೂಡ ಇರುವಂತದ್ದು ಆ ಸ್ಥಳೀಯ ಮಟ್ಟದ ಆಡಳಿತವನ್ನ ನಡೆಸೋದಕ್ಕೆ. ಆದ್ರೂ ಕೂಡ ಪ್ರಾಧಿಕಾರದವರು ಅದು ಯಾವ ಕಾರಣಕ್ಕೋಸ್ಕರವಾಗಿ ಇಷ್ಟು ವರ್ಷಗಳ ಕಾಲ ತಮ್ಮ ವ್ಯಾಪ್ತಿಯ ಒಳಗಡೆ, ಅಂದ್ರೆ ತಮ್ಮ ಅಧೀನದ ಒಳಗಡೆ ಈ ಎಲ್ಲಾ ಲೇಔಟ್ಗಳನ್ನ ಇಟ್ಕೊಂಡಿದ್ರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಆಯಾಯ ಲೇಔಟ್ಗಳನ್ನ ಮೇಂಟೈನ್ ಮಾಡ್ಕೊಂಡು ಆಯಾ ಲೇಔಟ್ಗಳ ಟ್ಯಾಕ್ಸ್ ಗಳನ್ನ ಕಟ್ಟು ಅವುಗಳ ಅಭಿವೃದ್ಧಿಗೆ ಸ್ಥಳೀಯ ಸಂಸ್ಥೆಗಳು ದುಡಿವೆ ಅಂದ್ರೆ ಕೆಲಸ ಮಾಡುವಂತಹದ್ದು. ಆ ನಿಟ್ಟಿನಲ್ಲೇ ಈಗ ಬ್ರಹ್ಮಾಂಡ ಭ್ರಷ್ಟಾಚಾರ ಹೊರಗಡೆ ಬಂದ ಮೇಲೆ ಮೈಸೂರಿನ ಜಿಲ್ಲಾಧಿಕಾರಿಗಳು ಜೊತೆಗೆ ಪ್ರಾಧಿಕಾರದ ಅಧ್ಯಕ್ಷರು ಆಗಿರುವಂತಹ ಲಕ್ಷ್ಮೀಕಾಂತ್ ರೆಡ್ಡಿ ಈ ಒಂದು ಆದೇಶವನ್ನ ಮಾಡಿದ್ದಾರೆ. ಇದು ಕಾನೂನಾತ್ಮಕವಾದಂತಹ ಆದೇಶ. ಏನು ಅಂತಂದ್ರೆ ಒಟ್ಟು ಇದುವರೆಗೂ ಈಗ ಅಂದ್ರೆ ಈ ಸಂದರ್ಭದಲ್ಲಿ ಒಟ್ಟು 202 ಲೇಔಟ್ಗಳನ್ನ ಈಗ ಆಯಾ ಸ್ಥಳೀಯ ಪ್ರಾಧಿಕಾರಿಗಳಿಗೆ ಹಸ್ತಾಂತರ ಮಾಡಿರುವಂತದ್ದು. ಅಂದ್ರೆ ಪಟ್ಟಣ ಪಂಚಾಯಿತಿಗಳು, ಮಹಾನಗರ ಪಾಲಿಕೆಗಳು ಮತ್ತು ಗ್ರಾಮ ಪಂಚಾಯಿತಿಗಳು, ಹೀಗೆ ಅನೇಕ ಪಂಚಾಯಿತಿಗಳಿಗೆ ಇದನ್ನ ಹಸ್ತಾಂತರವನ್ನ ಮಾಡಿದ್ದಾರೆ. ಆಕ್ಚುಲಿ ಕಾನೂನಾತ್ಮಕವಾಗಿ ಲೇಔಟ್ಗಳನ್ನ ಅಪ್ರೂವಲ್ ಕೊಟ್ಟ ನಂತರದಲ್ಲಿ ಅದು ಅವ್ರಿಗೆ ಹಸ್ತಾಂತರ ಆಗ್ಬಿಡ್ಬೇಕು. ಆದ್ರೆ ಇವರು ಹಸ್ತಾಂತರವನ್ನ ಮಾಡ್ದಲೇ ಬೇರೆ ರೀತಿಯಾದಂತಹ ವ್ಯವಹಾರಗಳಿಗೋಸ್ಕರವಾಗಿ ಆ ಲೇಔಟ್ಗಳನ್ನ ಹಾಗೆ ಇಟ್ಕೋತಾ ಇದ್ರು. ರಿಯಲ್ ಎಸ್ಟೇಟ್ ಅನ್ನ ಬೇರೆ ತರದಲ್ಲಿ ಬೂಮ್ ಮಾಡುವಂತ ದೃಷ್ಟಿಯಿಂದಾಗ್ಲೂ ಕೂಡ ಇವರು ಅದನ್ನೇ ಇಟ್ಕೋತಾ ಇದ್ರು. ಯಾಕಂದ್ರೆ MUDA ಖಾತೆ ಅಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಅದರ ವ್ಯಾಲ್ಯೂ ಜಾಸ್ತಿ, ಗ್ರಾಮ ಪಂಚಾಯಿತಿಯ ಖಾತೆ ಅಂದ್ರೆ ಅದರ ವ್ಯಾಲ್ಯೂ ಕಡಿಮೆ. ಈ ತರದ ಒಂದು ಟೆಕ್ನಿಕ್ ಇದೆ ರಿಯಲ್ ಎಸ್ಟೇಟ್ ಅಲ್ಲಿ. ಆ ಕಾರಣಕ್ಕೋಸ್ಕರವಾಗಿ ಅದಕ್ಕೆ ಪ್ರೋತ್ಸಾಹ ಕೊಡುವಂತ ದೃಷ್ಟಿಯಿಂದಾಗಿ ಕಾನೂನನ್ನೇ ಮುರಿದ್ಬಿಟ್ಟು ಇವರೆಲ್ಲರೂ ಕೂಡ ಈ ತರದ ಲೇಔಟ್ ಇಟ್ಕೊಂಡಿದ್ರು ಪ್ರಾಧಿಕಾರದವರು. ಆದ್ರೆ ಈಗ ಪ್ರಾಧಿಕಾರದ ಅಧ್ಯಕ್ಷರು ಆ ಎಲ್ಲಾ ಲೇಔಟ್ಗಳನ್ನ ಆಯಾ ಸ್ಥಳೀಯ ಸಂಸ್ಥೆಗಳಿಗೆ ಹಸ್ತಾಂತರವನ್ನ ಮಾಡ್ತಾ ಇದ್ದಾರೆ. ಅರುಣ್.
ಓಕೆ ಕೆಪಿ ನಾಗರಾಜ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.